ಹಾಯ್ ಫ್ರೆಂಡ್ಸ್, ನೋಡ್ತಿದ್ದೀರಾ, ಈವ್ನಿಂಗ್ಲಿಂದ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಊರಿಗೆ ಬಂದರೆ 2 ಡೇಸ್ ಆಯಿತು. ನನ್ನ ಮಗ ಅಳ್ತಿದ್ದಾನೆ. ಮಳೆ ನೋಡಿದರೆ ಏನು ಫ್ರೆಂಡ್ಸ್ ಇದು, ಮಳೆನೇ ಬಿಡ್ತಿಲ್ಲ. ಊರಿಗೆ ಹೋಗ್ಬಂದು ಬಾ ಇಲ್ಲಿ ಬಾ. ಅವನೇ ಒಬ್ಬನೇ ಸ್ವಂತ ಹಿಡ್ಕೊಂಡು ಮಾಡ್ತಾನಂತೆ. ಹಾಯ್ ಬಾ ಬಾ ಅಂಬಕುದ್ದೀನಿ ಬರೋ ಬಾ ಇಲ್ಲಿ ಬಾ ಬಾ ಬಂದ. ಹ್ಞೂ ಏ ತಮ್ಮ ಹಾಕದ ಎತ್ತ ಜಲ್ದಿದ ಕಿಟಿ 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 ಕಿಟಿ. ಊರಿಗೆ ಬಂದಿನ ಫ್ರೆಂಡ್ಸ್, ಬಟ್ಟೆ ಮಾತ್ರ ಯಪ್ಪ ತೆಕ್ಕೈತೆ ಫ್ರೆಂಡ್ಸ್. ಮತ್ತೆ ಬೆಳಿಗ್ಗೆ ಬೇರೆ ಹಾಕೊಂಡಿದ್ವ, ಊರಿಗೆ ಹೋಗೋದಾಗ ಮತ್ತೆ ಒಬ್ಬಟ್ಟು ಮತ್ತೆ ಬೇರೆ ಹಾಕೊಂಡಿವಿ. ಇನ್ನು ಮತ್ತೆ ಊರಿಗೆ ಹೋಗ್ ಮಾಡು ಮಾಡು ಹಾಯ್ ಮಾಡ್ತಾನ ನೋಡಿ ಫ್ರೆಂಡ್ಸ್. ಮಾಡಿ ಹಾಯ್ ಮಾಡಿ ಮಾಡಿ ನೋಡಿ ಫ್ರೆಂಡ್ಸ್. ಊರಿಗೆ ಹೋಗಿ ಬಂದಿದ್ದೀವಲ್ವ, ಬಟ್ಟೆ ಜಗ್ಗಿದ್ವು, ಅದಕ್ಕೆ ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಊರಿಗೆ ಹೋಗಿ ಬಂದಮೇಲೆ ಫುಲ್ ಟಯರ್ಡ್ ಆಗ್ಬಿಟ್ಟಿವಿ. ಅಪ್ಪ ಯಾಕೆ ಹೇಳ್ತೀರಿ ನಮ್ಮ ಪರಿಸ್ಥಿತಿ ಯಾಕಿಲ್ಲ ಫ್ರೆಂಡ್ಸ್. ಹಣಿಗೇರಿಗೆ 9:30 ಟ್ರೈನ್ ಇತ್ತು. ನನ್ನ ಮಗನ ಕಾಟ ಫ್ರೆಂಡ್ಸ್. ನೀನು ಪಾಪ ಕಾಣ್ತೀನಿ ನೋಡು. ಅಲ್ಲ ಹಾಯ್ ಮಾಡಿ ನೀನು. ಅಮ್ಮ ಕೊಡು ಅಮ್ಮ ಸರಿ. ಅಣಿಗೇರಿಗೆ 9:30 ಟ್ರೈನ್ ಇತ್ತು ಫ್ರೆಂಡ್ಸ್. ನಾವಿನ್ನ 9 ಗಂಟೆಗೆ ನವಲ್ಗುಂದ ತಗದೀವಿ. ಅಂದ್ರೆ ಇನ್ನ ಬಸ್ ಬಂದಿದ್ದಿಲ್ಲ, ಹಾಗಾಗಿ ಬಸ್ ಕಾಯ್ಕಂತಿದ್ವಿ ಕಾಯ್ಕಂತಿದ್ವಿ. ಇನ್ನು ಅರ್ಧ ಗಂಟೆ ದಾರಿ, 20 ನಿಮಿಷ ದಾರಿ ಫ್ರೆಂಡ್ಸ್ ಅಷ್ಟೇ. ಇನ್ನು ಬಸ್ ಕುಂತೀವಿ, ಬಸ್ ಬಿಡವಲ್ಲ, ಬಸ್ ಮಾಡಾಯ್ತ. ಆಮೇಲೆ ಇನ್ನೊಂದು ಬಸ್ ಹೋಯ್ತು, ಅದ್ರಾಗ ಹೋಗಿ ಏರ್ವಿ. ಬಸ್ ಇನ್ನೇನು ಹೋಗ್ಬೇಕು, ಇನ್ನು ಅಣಿಗೇರಿಗೆ ಇನ್ನೂ ಸ್ವಲ್ಪ ಇದೆ. ಇದು ರೈಲ್ ಬರ್ತಿದೆ, ಮಾಲ್ ಗಾಡಿ, ಅದು ಇದು ಹಾಕ್ಬಿಟ್ಟಿದ್ದಾರೆ, ಗೇಟ್ ಹಾಕಿದೆ, ಅಲ್ಲಿ ನಿಂತೀವಿ. ಆಮೇಲೆ ಅಲ್ಲೆಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಬಂತು. ಬಸ್ ಸ್ಟ್ಯಾಂಡ್ ಬಂದು ಇನ್ನು ಟೈಮ್ ನೋಡ್ಕೊಂಡ್ರಿ ಇವರಪ್ಪ. ಆಮೇಲೆ ನೋಡಿ ಇನ್ನೇನು ಸಿಗಲ್ಲ ನಮಗೆ, ಆಟೋಕ್ಕೆ ಹೋಗ್ಬೇಕು ಜಲ್ದಿ ಅಂತ ಆಟೋಕ್ಕೆ ಹೋಗಿ ಇವರಪ್ಪ ಟಿಕೆಟ್ ತಗೊಳಕ್ ಹೋಗ್ಯಾರ. ನಾವು ಸ್ವಲ್ಪ ಅಲ್ಲಿ ನಿಂತೀವಿ ಇಷ್ಟೇ. ಟಿಕೆಟ್ ತಗೊಳಕ್ ಹಿಂಗೆ ಹೋದ್ರೆ ನಾವು ಇಲ್ಲಿ ನಿಂತೀವಿ. ಅವರಪ್ಪ ಟಿಕೆಟ್ ತಗೊಂಡ್ ಅಲ್ಲಿ ಟ್ರೈನ್ ಬಂತು ಓಡ್ರಿ ಅಂದ. ಅವಾಗ ಮೆಟ್ಲಿದೆ ಫ್ರೆಂಡ್ಸ್. ಅಲ್ಲಪ್ಪ ಅಲ್ಲಪ್ಪ ಹೆಂಗ್ ಹೊಟ್ಟಿದಲ್ಲಪ್ಪ, ಡಕುಮ್ ಡಕುಮ್ ಮೆಟ್ಲಿದೆ ಫ್ರೆಂಡ್ಸ್. ಈ ಫಸ್ಟ್ ಸ್ಟ್ಯಾಂಡ್ ಅಂದರೆ ಎರಡನೇದು ಇರ್ತೈತಲ್ವ, ಆ ಕಡೆ ಐತೆ ಒಂದು. ಆ ಮೇಲೇರಿ ಹೋಗ್ಬೇಕು. ಬ್ಯಾಗ್ ಇದಾವೆ, ಇವರಪ್ಪ ಟಿಕೆಟ್ ತಗೊಳಕ್ ಹೋಗ್ಯಾರ. ಪ್ರಿಯಾಂಶು ನಮ್ಮ ತಮ್ಮನ ತೆಗದಾನ, ನನ್ನ ತಗ 2 ಬ್ಯಾಗ್ ಇದಾವೆ. ಹಿಡ್ಕೊಂಡು ಏರಿದ್ವಿ. ಏರಕ್ಕಿಲ್ಲ, ಅಲ್ಲಿ ರೈಲ್ ಬಂದ್ಬಿಟ್ಟಿದೆ ಆಲ್ರೆಡಿ. ಓಡ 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 ಅಂತ ಓಡಿ ಫ್ರೆಂಡ್ಸ್. ಯಪ್ಪ, ಅದ್ರಾಗ ನನ್ನ ಸಿ ಸೆಕ್ಷನ್ ಒಂದಾಗಿದೆ. ನೆನೆಸ್ಕೊಬಾರ್ದು ಫ್ರೆಂಡ್ಸ್ ಬಂದಮೇಲೆ. ಆಮೇಲೆ ಇವರಪ್ಪ ಸ್ವಲ್ಪ ಇನ್ನು ಮೇಲೇರಿದ್ವಿ. ಆಮೇಲೆ ಟಿಕೆಟ್ ತಗೊಂಡು ಬಂದ್ರು. ಮತ್ತೆ ಬ್ಯಾಗ್ ಉಳಿಸ್ಕೊಂಡು ನನಗೆ ಒಬ್ಬಕ್ಕೆ ಕೂಡ ಆಗ್ತಿಲ್ಲ. ಓಡು ಓಡು ಅಂತಾರೆ, ರೈಲ್ ಹೋಗ್ಬಿಡ್ತಾರೆ. ನಾನೇನು ಹೇಳಕ್ ಕುಂತಿದ್ದೆ ಹಿಂಗತ್ತ, ಏ ನನ್ ಬಿಟ್ಟು ಹೋಗ್ಬಿಡ್ತೀರಾ, ನನಗೆ ದುಡ್ಡು ಕೊಟ್ಟು ಹೋಗ್ಬಿಟ್ರಿ, ನೀವು ಹೋಗ್ಬಿಡ್ರಿ ಹೋಗ್ಬಿಡ್ರಿ ಅನ್ನಕಂತೀನಿ. ಫೋನ್ಪೇ ಇದೆ ನಂದು, ಫೋನ್ಪೇ ಇನ್ನೆಲ್ಲಿ ನಾನು ಹೋಗ್ಲಿ, ನನಗೆ ದುಡ್ಡು ಕೊಟ್ಟವ್ರಿ, ನೆಕ್ಸ್ಟ್ ಟ್ರೈನಿಗೆ ಬರ್ತೀನಿ ಅಂತ ಅನ್ನಕಂತೀನಿ. ಇವರಪ್ಪ ಅಂತ ಇಲ್ಲ ಆತದ್ ಬಾ ಆತದ್ ಬಾ ಜಲ್ದಿ ಬಾ ಜಲ್ದಿ ಬಾ ಅನ್ನಕಂತಾರೆ. ನಾನೆಲ್ಲ ನಮ್ಮ ತಮ್ಮ ಇವ್ರು ಫಸ್ಟ್ ಇವರಪ್ಪ ಮುಂದೆ ಇದಾರ, ಆಮೇಲೆ ನಮ್ಮ ತಮ್ಮ ಹಿಂದೆ, ಆಮೇಲೆ ನಾನು ಪೂರ ಹಿಂದೆ ಹೇಳಕ್ ಕುಂತೀನಿ ದುಡ್ಡು ಕೊಟ್ಟು ಹೋಗ್ಬಿಟ್ರೆ, ನನಗೆ ದುಡ್ಡು ಕೊಟ್ಟು ಹೋಗ್ಬಿಟ್ರೆ ಅಂತ. ಅವ್ರು ಇಲ್ಲ ಆತದ್ ಬಾ ಜಲ್ದಿ ಬಾ, ಇನ್ನು ಐತ್ ಬಾ ಐತ್ ಬಾ ಅಂತಂದು ಓಡೋಡಿ ಬನ್ನಿ ಫ್ರೆಂಡ್ಸ್. ಬಂದ ತಕ್ಷಣ ಫುಲ್ಲು ರಶ್ ಇದೆ.
ನನ್ನ ಮಗಂದನು ಫುಲ್ ರಶ್ ಇದೆ. ಆ ಟ್ರೈನ್ಗೆ ಏರ್ಬಿಟ್ಟಿವಿ. ಅಯ್ಯೋ ಅಯ್ಯಪ್ಪ, ಕುಂದ್ರಕ್ಕೆ ಸೀಟಿಲ್ಲ. ಮತ್ತೆ ನಮ್ಮ ತಮ್ಮ ಇನ್ನು ಮತ್ತೆ ಇಳಿದು ಮತ್ತೆ ಇನ್ನು ಸ್ವಲ್ಪ ಮುಂದೆ ಇನ್ನೊಂದು ಕಾಲಿತ್ತು, ಅವಾಗ ಅದ್ರಾಗ ಹೋಗಿ ಏರ್ ಕುಂತೀವಿ. ಅಮ್ಮ ಕುಂತು ಒಂದು 5 ನಿಮಿಷ ಸುಮ್ಮನೆ ಉಶ್ ಉಶ್ ಉಶ್. ಇವನು ನಾವು ಓಡ್ತಿದ್ದೆ, ಇವನೇ ನಗ್ಕೊಂಡು ನೋಡುತ್ತೆ. ನಮ್ಮ ತಮ್ಮ ಸುಮ್ಮನೆ ಗದರ್ಸ್ತಾನೆ, ಸುಮ್ಮನೆ ಬಲ್ಲೆ ಸುಮ್ಮನೆ ಬಲ್ಲೆ ನಗುತ್ತೆ, ಸುಮ್ಮನೆ ನಗುತ್ತಾನೆ. ಅಂದರೆ ಅವ್ನು ಚಿನ್ನಾಟ ಆಗ್ಬಿಟ್ಟಿದೆ, ನಗ್ತಿದ್ದಾನೆ. ಆಮೇಲೆ ಹೋಗ್ ಕುಂತು ಇಷ್ಟ ಆಯ್ತು ಫ್ರೆಂಡ್ಸ್. ಅದು ಓಡಿದಕ್ಕೆ ಎಲ್ಲ ಸುಸ್ತಾದಂಗೆ ಆಗ್ಬಿಟ್ಟಿದೆ. ಅಂದರೆ ಮೇಲೆ ಏರ್ಬೇಕಲ್ಲ ಫ್ರೆಂಡ್ಸ್, ಮೇಲೆ ಏರಿ ಮತ್ತೆ ಹಂಗೋಗಿ ಮತ್ತೆ ತೊಳಗಿಳ್ಬೇಕಲ್ಲ, ಅದು ಓಡಿದ್ದಂಗೆ ಸುಮ್ಮನೆನ ಅದು ಅಮ್ಮ ನನಗಂತ ಗೊತ್ತಿರುತ್ತೆ ಆಲ್ರೆಡಿ ಸಿಕ್ಸ್ ಆದವರಿಗೆ ಈ ಥರ ಎಲ್ಲ ಜಾಸ್ತಿ ಹಿಂಗೆ ಇದು ಮಾಡಬಾರ್ದು, ಟ್ರಾವೆಲ್ ಮಾಡಬಾರ್ದು, ಮತ್ತು ಈ ಥರ ಎಲ್ಲ ಎಕ್ಸಸೈಸ್ ಏನು ಮಾಡಬಾರ್ದು. ಯಾಕಂದ್ರೆ ಇನ್ನೂ 1 ಇಯರ್ ಕೂಡ, 1 ಇಯರೇನು ಆಗಿದೆ ಅಷ್ಟೇ. ಇನ್ನು ಏನು ಸ್ಟಿಚಸ್ಗಳು ಇನ್ನು ಇದು ಆಗಿರುತ್ತೆ, ಪೇನ್ ಆಗ್ತಿರ್ತವೆ. ನಮ್ಮಮ್ಮ ಯಾಕೆ ಕಡೆ ಇದ್ರೆ ಅದು ಬಿಟ್ಟು ನೆಕ್ಸ್ಟ್ ಟ್ರೈನ್ ಬರ್ತಿದ್ವಿ ಅಂತ. ನೋಡಿ ಅಂತ ಈ ಕಡೆ ಹಿಂಗೆ ಮ್ಯಾಕೆದಾಳಪ್ಪ, ಮ್ಯಾಕೆದ ಕಾಣ್ತಿದ ಅಂತ ನಮ್ಮಮ್ಮ. ಬಾ ಇಲ್ವಾ, ಬಾ ಇಲ್ವಾ, ಇಲ್ವಾ. ಹಾಯ್ ಮಾಡುವ ಮಾಡಿ. ಐ ನೋಡ್ರಿ ನಮ್ಮ ಪ್ರಿಯಾಂಶ, ಹಾಯ್ ಬಾಯ್. ಫ್ಲೈಯಿಂಗ್ ಕಿಸ್ ಅಂತ ಕೊಡು ಅವ್ರಿಗೆ ಹಿಂಗೆ ಕೊಡು ಅವ್ರಿಗೆ. ನಮ್ಮಮ್ಮ ಇನ್ನು ಯಾಕೆ ಇನ್ನೊಂದು ಟ್ರೈನಿಗೆ ಬರ್ಬೇಕಿತ್ತಲ್ಲ, ಹಂಗೆ ಯಾಕೆ ಕೊಡೆ ಬರೋಕೆ ಇದ್ರೆ ಹಂಗಂದ್ರೆ ಮತ್ತೆ ನಾವು ಇನ್ನೊಂದು ಕಡೆ ಹೋಗ್ಬೇಕಿತ್ತ. 9:30 ತಪ್ಪಿದ್ರೆ 12 ಗಂಟೆಗೆ ಇತ್ತು ಫ್ರೆಂಡ್ ಟ್ರೈನ್. ಅದಕ್ಕಾಗಿ ಆದರೆ ಟೋಕನ್ ಕೂಡ ಇದು ಕೂಡ ತಗ್ಸ್ಕೊಂಡು, ಟೋಕನ್ ಅಂತೀನಿ ಫ್ರೆಂಡ್ಸ್, ಇದು ಟಿಕೆಟ್ ಕೂಡ ತಗ್ಸ್ಕೊಂಡ್ಬಿಟ್ಟಿದ್ದೆ ಅಲ್ವಾ. ಹಾಗಾಗಿ ಇನ್ನು ಇವ್ರಪ್ಪನೂ ನಿನ್ನೆ ಡ್ಯೂಟಿಗೆ ಹೋಗಿಲ್ಲ, ಯಾಕಂದ್ರೆ ಅವ್ರಿಗೆ ಫುಲ್ ಮೈಕೈ ನೋವು ಅಂದ್ರೆ ಇವ್ನು ಯಾರ ಹತ್ರನೂ ಹೋಗಿಲ್ಲ, ಅವ್ರ ಅಪ್ಪ ಹತ್ರನೇ ಹೋಗ್ಯಾನ. ನಾವು ಒಂದು 4-5 ದಿವಸ ಊರಿಗೆ ಹೋಗಿ ಅಂದರೆ ಆ ಥರ ನನಗೇನಾಗಿದ್ದಿಲ್ಲ. ಬಟ್ ನಾನು ಅವರಪ್ಪ ಒಂದು ಸ್ವಲ್ಪ ಅಳ್ಸಲ್ಲ, ಹಾಗಾಗಿ ಅವ್ರ ಪೆಟ್ಟು ಅವರೇ ತಿಂದಾರೆ, ಸ್ವಲ್ಪ ಅಳ್ಸಲ್ಲ ಮಗಗ. ಹಾಗಾಗಿ ಅವ್ನ ಹತ್ತಂಗೆಲ್ಲ ಸ್ವಲ್ಪ ತಿಂಡ, ನಾನು ಹತ್ತಂಗೆಲ್ಲ ಅಮ್ಮನವ್ರ ಹತ್ರ ಕೊಡ್ತಿದ್ದೆ, ಇಲ್ಲಾಂದ್ರೆ ತಳಗ ನಡ್ಸ್ತಿದ್ದೆ, ಹಂಗೆ ಹಿಂಗೆ ಸಮಾಧಾನ ಮಾಡಿ. ಅವ್ರು ಸ್ವಲ್ಪ ಹತ್ತಂಗಿಲ್ಲ, ಇಲ್ಲ ಬಾಪ ಇಲ್ಲ ಬಾಪ ಅಂತ ತಿಂಡಿದ್ದೆ, ಕೈ ಸೋತಿದಂಗಾಗಿ ಸ್ವಲ್ಪ ಓಡಂದು ಓಡಿದಾರಲ್ವ, ಅವಾಗ ಸ್ವಲ್ಪ ಮೈಕೈ ನೋವು ಇದ್ವಂತೆ. ಹಾಗಾಗಿ ನಿನ್ನೆ ಹೋಗಿದ್ದಿಲ್ಲ, ನಿನ್ನೆ ಹೋಗಿಲ್ಲ. ಇನ್ನು ನನಗೆ ಅಂತ ರೆಸ್ಟ್ ಇಲ್ಲ ಫ್ರೆಂಡ್ಸ್. ಬಟ್ಟೆ ಅಂತೂ ಒಂದು 2 ಪುಟ್ಟಿ ಬಿದ್ದಿದ್ದವು, ಬಟ್ಟೆ ಒಗೆದು ಮತ್ತೆ ನಾನು 4 ಬೆಡ್ಶೀಟ್ ಒಯ್ದಿದ್ವಿ. ಆ ಆ ಕೈ ಕಡಿತೇನ. 4 ಬೆಡ್ಶೀಟ್ ಒಯ್ದಿದ್ವಿ ಫ್ರೆಂಡ್ಸ್ ನಾವು. ಅಂದರೆ ನಮ್ಮ ತಮ್ಮಗೊಂದು, ಇವ್ರಪ್ಪಗೊಂದು, ನನಗೊಂದು, ಮತ್ತು ಪ್ರಿಯಾಂಶಿಗೊಂದು. ಮತ್ತು ಚಳಿ ಇದೆಯಲ್ಲ ಹೆಂಗನಾಗ್ಲಿ ಅಂತ 4 ಬೆಡ್ಶೀಟ್ ಒಯ್ದಿದ್ವಿ. ಪ್ರಿಯ ಹಾಯ್ ಅಂದ್ ಮಾಡು ಪಾಪ, ಹಾಯ್ ಮಾಡು, ಪ್ಲೇ ಕ್ಲಿಸ್ ಅಂತ ಕೊಡ್ಬಾ. ಇದ ಮ್ಯಾಕೆದ ಇಲ್ಲೇದಾಗ 4 ಒಯ್ದಿದ್ವಿ, ಮತ್ತು ಅವನು ಹಿಂದೆ ಹಾಕಿದ್ವಿ. ಇನ್ನು ನಾಳೆ ಮತ್ತೆ ಇಲ್ಲ ಹಾಯ್ ಮಾಡ್ಬಾ. ಹಂಗಾಗಿ ಲಾಗ್ ಮಾಡೋಕ್ಕಾಗಲಿಲ್ಲ. ಇನ್ನು ಇವತ್ತಂತೂ ಮಳೆ ಫುಲ್ ಇದೆ. ಬೆಳಿಗ್ಗೆ ನಾನು ಉಪವಾಸ ಮತ್ತು ರೊಟ್ಟಿ ಅನ್ನ ಮಾಡಿದ್ದೆ, ತತ್ತಿ ಮಾಡಿದ್ದೆ. ಹಾಗೆ ಸ್ವಲ್ಪ ಇನ್ನು ನನ್ನ ಮಗನಂದು ಇನ್ನು ಲಾಗ್ ಮಾಡೋಕ್ಕಾಗಲೇ ಇಲ್ಲ. ಇನ್ನು ಈ ಹಿಂಗೆ ಬಿಟ್ರೆ ಆಗಲ್ಲ ಅಂತಂದೇಳಿ ಇವಾಗ ನೋಡಿ ಬಟ್ಟೆ ಹೊರಗಾಕಿನ, ಒಣಗಾಕಿಲ್ಲ ಫ್ರೆಂಡ್ಸ್. ಮಳೆ ಜಿಟಿ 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 ಮಳೆ ಆಯ್ತಾ ಮಾಕಿದು ಆಯ್ತು ಆಯ್ತು ಆಯ್ತು. ಯಾರು ಫಸ್ಟ್ ಯಾರು ಫಸ್ಟ್? ಜಿಟಿ ಜಿಟಿ ಮಳೆ ಆಗ್ಬಿಟ್ಟಿದೆ. ಈಗ ಅನ್ನ ಎಷ್ಟೊಂದಿದೆ, ಏನಾನ ಮಾಡ್ಬೇಕದ ಅನ್ನಕ್ಕೆ. ಹಾಗೆ ಲಾಗ್ ಕಂಟಿನ್ಯೂ ಮಾಡೋಣ ಅಂತ ತೋರಿಸಿ. ನನ್ನ ಮಗ ನೋಡಿ ಹೆಂಗಾಗ್ಬಿಟ್ಟಿದೆ. ಅದೇ ಹಾಕೋದು ನೋಡಿಪ್ಪಿ ಬ್ಲ್ಯಾಂಕಿಸ್ ಅಂತ ಕೊಡ್ಬೇವ್ರಿ. ಆಯ್ತು ನೋಡಿ ಹೆಂಗೆ ಮಾಡ್ತಾನೆ ನೋಡ್ರಿ, ಹೆಂಗೆ ಮಾಡ್ತಾನೆ ನೋಡಿ.
ಹಾಯ್. ಅವನು ಇಲ್ಲಿ ವಿಡಿಯೋ ಬರ್ತಿರ್ತೈತಲ್ಲ, ರೆಡ್ ಬಟನ್ ಇರ್ತೈತಲ್ಲ, ಅದಕ್ಕೆ ಒತ್ತಬೇಕು ನೋಡಕ್ ಕುಂತೀನಿ. ನೋ ಮಗನೇ, ನೋ ನೋಪ್ಪ. ನೋಡಿ ಅಲ್ಲಿ ಬಟ್ಟೆ ಹೆಂಗ್ ಬಿದ್ದಿದೆ ತೋರಿಸ್ತೀನಿ ಅಂತ. ನೋಡಿ ಫ್ರೆಂಡ್ಸ್, ಹೆಂಗ್ ಬಿದ್ದಿದೆ ಬಟ್ಟೆಗಳೆಲ್ಲ. ಅವಿಸ್ ಬಟ್ಟೆ ಇನ್ನು ಅಲ್ಲಿಗ ತಂತಿಗೆ ಹಾಕಿದ್ದೀನಿ, ಇನ್ನು ಹೊರಗಡೆ ಹಾಕಿದ್ದೀನಿ. ಬೆಡ್ಶೀಟ್ ಸ್ವಲ್ಪ ಸ್ವಲ್ಪ ಒಣಗಿದ್ವು, ಇದು ಮಾಡಿದ್ದೀನಿ. ಇಲ್ಲಿ ನನ್ನ ಮಗ ಹಾಯ್ ಮಾಡಿ. Hi, how are you? How are you? I am fine ಅನ್ನಪ್ಪ. I am fine. Fine ಅನ್ಬೇಕಪ್ಪ. ಮುದೇರೆ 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 ಎಷ್ಟು ಮಾಡ್ತೈತಿ. ಹೆಂಗೆ ಹೊಡಿದ್ಯಪ್ಪ ಟ್ರೈನ್ನಾಗ? ಅಲ್ಲಿ ಟ್ರೈನ್ ಬರ್ತಿತ್ತು, ಹೆಂಗೆ ಹೊಡಿದ್ವಿ? ಪಟಕ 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 ಪಟಕ. ಹೆಂಗೆ ಬುಷ್ ಹೆಂಗೆ ಮಾಡಿದಿ ನೀನು? ಹೆಂಗೆ ಮಾಡಿದ್ರಿ? ಹಂಗೆ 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 ಹಂಗೆ. ಎಲ್ಲಿ ಈ ಕಡೆ ನೋಡು, ಬುಷ್ ಹೆಂಗೆ ಮಾಡಿದ್ರಿ? ಯಾರು ಮಾಡಿಸಿದ್ರು ಬುಷ್ ನೀನು? ಹಾಂ, ನಾನು, ನೀನು. ಅಯ್ಯಯ್ಯ, ಮುದೈತೆ ಮುದೈತೆ ಮುದೈತೆ. ಟಿಚಕ್ ಟಿಚಕ್ ಟಿಚಕ್. ಇವು ಬಟ್ಟೆ ಎಲ್ಲ ಮಾಡಿಸ್ಬೇಕು ಫ್ರೆಂಡ್ಸ್ ಅವನ್ನೆಲ್ಲ. ಅಡುಗೆ ಏನು ಮಾಡೋದಿಲ್ಲ, ಅನ್ನ ಐತೆ, ಏನಾನ ಮಾಡಬೇಕು, ಏನು ಮಾಡ್ಬೇಕನ್ನ. ಇನ್ನು ನಾಳೆ ಅಮ್ಮ ಇವು ನನ್ನ ಇಲ್ಲಿ ಬಾ, ಹಾಯ್ ಮಾಡ್ಬಾ. ಇನ್ನು ನಾಳೆ ಊರಿಗೆ ಹೋಗ್ಬೇಕು ಫ್ರೆಂಡ್. ಅಂದರೆ ನಮ್ಮಪ್ಪ ಅಕ್ಕ, ಅಂದರೆ ನಮ್ಮ ಸಹೋದರತೆ, ಅವ್ರ ಮಗನಿಗೆ ಎರಡು ಹೆಣ್ಣು ಹುಡುಗರು ಆಗಿದೆ. ಅಂದರೆ 3 ವರ್ಷದ ಒಂದು ಹುಡುಗಿ ಐತೆ, ಇನ್ನೊಂದು ಒಂದು ವರ್ಷದೊಳಗೆ ಒಂದು ಹುಡುಗಿ ಐತೆ. ಹುಡುಗಿದು ಏನೋ ಇದು ತೆಗಿಸ್ತಾರೆ, ಜೋಳ ಅಂತಾರಲ್ವಾ, ಇದು ಕೂದಲೇ ತೆಗಿಸ್ತಾರಂತಾರಲ್ವ, ಅದು ತೆಗಿಸ್ತಾರೆ. ಅದಕ್ಕಾಗಿ ಹೋಗ್ಬೇಕು ಹೇಳಿದ್ದಾರೆ. ಹಾಗಾಗಿ ಇವ್ರಪ್ಪಗೆ ಹೇಳಿದ್ದೀನಿ ನೀನು ಹೋಗ್ಬಾ ಅಂತ. ಅವರು ಈಗ ಡ್ಯೂಟಿ ರಜೆ ಕೊಟ್ಟಿದ್ದಾರಲ್ಲ, ಇನ್ನೇನು ಮತ್ತೆ ಇನ್ನು ನಮ್ಮೂರು ತೇರಿಗೆ ಮಾಡ್ಬೇಕಲ್ವ, ಹಾಗಾಗಿ ರಜೆ ಕೊಡಲ್ಲ ಅಂತ ಹೇಳಿದ್ರೆ. ನನ್ನ ಮಗ ಕೈ ಕಡಿತಿದ್ರು. ಹಾಗಾಗಿ ನೀನು ಹೋಗ್ಬಾ ಅಂತ ಹೇಳಿದಾರೆ. ಅಮ್ಮ ನಾನು ಹಿಂಗೆ ಬರ್ತೀನಿ, ಇಬ್ರು ಕಲ್ತೋಗೋಣ ಹಿಂಗೆ ಬಳ್ಳಾರಿ ಮೇಲೆ ಅಂತ ಹೇಳಿದ್ದಾರೆ. ಹ್ಞೂ ಅಂತೇಳಿ ನೀ ಇನ್ನ ನೋಡಬೇಕು ಹೆಂಗಾಯ್ತು ಬೆಳಗ್ಗೆ ತಡಿಯಲ್ಲ. ಬಾ ನೀನು ಆಯ್ ಮಾಡ್ಬಾ. ಸುರಗುಂಪಗೆ ಹೋಗ್ಬೇಕು ಫ್ರೆಂಡ್ಸ್. ಸುರಗುಂಪಲ್ಲಿಂದ ಆ ಕಡೆಗೆ ಅವ್ರ ಮನೆ ದೇವರು ಆ ಕಡೆಗೆ ಐತೆ, ಗಾಡಿ ಮಾಡಿದ್ದಾರೆ. ನೀನು ಕೊಡು ಅಮ್ಮ, ಹ್ಞೂ ಕೊಡು. ನಿದ್ದೆ ಇದೆ, ನಿದ್ದೆ ನಿದ್ದೆ ಇದೆ. ಎಷ್ಟು ಮಾಡ್ತಾನೆ ನನಗೆ ಬಡಿಯಂಗಾಗ್ಬಿಟ್ಟ ನನ್ನ ಮಗ. ಅಮ್ಮ ಏಕ ಏನಕ್ಕೆ ಬಿಡಿತು ಮತ್ತೆ ಅಮ್ಮ? ನೋಡಿ ಫ್ರೆಂಡ್ಸ್, ನನಗೆ ಬಡಿಯಂಗಾಗಿದೆ ನನ್ನ ಮಗ. ಇದೆ ಇದೆ ಈ ವಯಸ್ಸಿಗೆ ವಿಡಿಯೋ ಮಾಡು, ಇಂಥವೆಲ್ಲ ಮಾಡ್ತ ನಂಬರ್. ಅಪ್ಪ ಪ್ರೀ ಮಗನೇ ಕಡಿಯಕ್ಕೆ ಕಲ್ತ್ಬಿಟ್ಟಿದ್ದಾನೆ ಇವನು.
ನಿನ್ನ ಒದಗಿ. ಅಯ್ಯೋ, ಯಾರು ಬಂದ್ರಲ್ಲ ಪ್ರಿಯಾನ್ಸ್. ನೋಡಿ, ತತ್ತಿ ಪಲ್ಯ ಮಾಡ್ತಿದ್ದೀನಿ. ನಮ್ಮ ತಮ್ಮ ತತ್ತಿ ತಗೊಂಬಂದಿದ್ದ. ಅದಕ್ಕೆ ಮಸಾಲ, ಕೊಬ್ಬರಿ ಮತ್ತು ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಇಲ್ಲಿ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಈಗೇನು ಮಿಕ್ಸಿ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ವ, ಇದರಲ್ಲಿ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ. ನೋಡಿ, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಇದನ್ನು. ಈಗ ಹೊತ್ತಾಗಿದೆ ಅಲ್ವಾ, ಅದಕ್ಕೆ ಸಡನ್ ಸಡನ್ ಮಾಡೋಕ್ಕೆ ಸ್ಟ್ಯಾಂಡ್ ಊಟ ಇಟ್ಕೊಂಡಿಲ್ಲ ವಿಡಿಯೋ ಮಾಡೋಕ್ಕೆ, ಕೈಯಲ್ಲಿ ಹಿಡ್ಕೊಂಡು ಮಾಡ್ತಿದ್ದೀನಿ ಫ್ರೆಂಡ್ಸ್. ನನ್ನ ಮಗ ನೋಡಿ ಹೆಂಗೆ ಹರ್ತಿದ್ದಾನೆ. ಏಯ್, ಸುಮ್ಮನೆ ಕೂಚ ನೋಡು, ಪಪ್ಪು ತಿನ್ನು. ತಮ್ಮ ಫ್ರೀ ಫೈರ್ ಆಡಕ್ ಕುಂತಾನ, ಏನದು ಇದು ಆಡಕ್ ಕುಂತಾರ ಫ್ರೆಂಡ್ಸ್. ಗ್ರೂಪಲ್ಲಿ ಏನೋ ಮಾಡಕ್ ಗಾರಿಸ್ತಾನ ಅವಲ್ಲಿಂದ. ಇಲ್ಲಿ ನನ್ನ ಮಗ ಊಟ ಮಾಡಂದ್ರೆ ತಿಮ್ಮಕ್ ಮಾಡ್ತಾನೆ. ನೋಡಿ, ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಖಾರ, ಉಪ್ಪು, ಅರ್ಶಿನ ಹಾಕ್ಕೊತೀನಿ ಫ್ರೆಂಡ್ಸ್. ನಾನು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಇದು ಕುದಿಯೋಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದೀಲಿ, ಕುದ್ಮೇಲೆ ತತ್ತಿ ಹಾಕ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಇದು ಹಾಕಿದ್ನಲ್ವ, ಇದೆಲ್ಲ ಕುದ್ದಿದೆ. ಈಗ ತತ್ತಿ ಇದೆ ಅಲ್ವಾ, ನೋಡಿ, ಈ ತತ್ತಿ ಏನು ಕಟ್ ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ಕೊತಿದ್ದೀನಿ. ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಈಗ ಹಾಕ್ಕೊಂಬಿಡ್ತೀನಿ. ನೋಡಿ, ತತ್ತಿ ಎಲ್ಲ ಹಾಕಿದ್ದೀನಿ. ಈಗ ಇದು ಹಾಕಿ ಕುದಿಸಂಗಿಲ್ಲ, ಹಿಂಗೆ ಬಿಟ್ಬಿಡ್ತೀನಿ ಇದನ್ನು. ಯಾಕಂದ್ರೆ ತತ್ತಿ ಹಾಕಿದ ಮೇಲೆ ಕುದಿಸೋಕೆ ಆಗಂಗಿಲ್ಲಲ್ಲ, ಹಾಗಾಗಿ ಹಿಂಗೆ ಬಿಟ್ಬಿಡ್ತೀನಿ. ನೋಡಿ, ರೆಡಿ ಆಯಿತು.
ಇನ್ನು ನೀರು ಬಂದಿದ್ದು ಫ್ರೆಂಡ್ಸ್ ನೈಟು, ಹಾಗಾಗಿ ನೀರು ಹಿಡಿತಿದ್ದೆ ನಾನು. ಮೋಟ್ರ್ ಹಾಕಿದ್ದೆ. ನನ್ನ ಹಸ್ಬೆಂಡ್ ಬಂದರು ಅಷ್ಟರಲ್ಲಿ, ಅವರು ನೀರು ಹಿಡಿತಿದ್ರು. ನಾನು ನೋಡಿ, ನೀರು ಬಂದರೆ ಹೀಗಿರುತ್ತೆ. ಇರೋ ಬರೋ ಬಟ್ಟೆ ಎಲ್ಲ ತಗೊಂಡು ಬಂದು, ಹಾಗೆ ಇನ್ಯಾವ ಪಾತ್ರೆ ಇರ್ತಾವಲ್ಲ ತಗೊಂಬಂದು ವಾಶ್ ಮಾಡ್ಕೊಂಡು ಕುಂದ್ರಬೇಕು. ಅವ್ರು ಬಂದಿದ್ರಲ್ವ, ಹಾಗಾಗಿ ನನಗೆ ಬಟ್ಟೆ ಮತ್ತು ಪಾತ್ರೆ ವಾಶ್ ಮಾಡೋಕೆ ನೀರು ಹಿಡಿತಿದ್ರು. ಅವರು ಒಳಗಡೆ ಮೋಟ್ರ್ ಹಾಕಿ ನೀರು ಹಿಡಿತಿದ್ರು. ನೀರು ಬಂದರೆ ಇನ್ನು ವೀಡಿಯೋಸ್ ಮಾಡೋಕ್ಕಾಗಲ್ಲ. ಎಷ್ಟು ಕೆಲಸ ಇರುತ್ತಂದರೆ ಅಷ್ಟು ಕೆಲಸ ಇರುತ್ತೆ. ನೀರು ಬಂದಾಗೆ ವೀಡಿಯೋ ಕಂಟಿನ್ಯೂ ಮಾಡೋಕೆ ಆಗಲ್ಲ. ಯಾಕಂದರೆ ವಾರಕ್ಕೊಂದು ಟೈಮು, ಒಂದು 4 ದಿವ್ಸಕ್ಕೆ ಒಂದು ಟೈಮ್ ಅಂದರೆ ಎಷ್ಟು ಕೆಲಸ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಹಾಗೆ ನನ್ನ ಮಗ ಮೋಟ್ರ್ ಹಚ್ಚಿ ಅಡ್ಡಾಡ ಬರ್ತಾನೆ ಅಂತೇಳಿ ಅವನಿಗೆ ಅವರಪ್ಪ ಫೋನ್ ಒಂದೇ ಕೊಟ್ಟಿದ್ರು ಕೈಯಲ್ಲಿ ಹಿಡ್ಕೊ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿ ಆದ ತಕ್ಷಣ ಲೈಕ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. Thank you for watching, bye. ಮತ್ತೆ ನಾಳೆ ಸಿಗ್ತೀನಿ.